ಮತ್ತಾವರ ಗ್ರಾಮದ ಆದಿ ಜಾಂಬವ ಸಮುದಾಯದವರಿಗೆ ಸಮುದಾಯ ಭವನ ನಿರ್ಮಿಸಿಕೊಡುವಂತೆ ಕೋರಿ ಮತ್ತಾವರ ಗ್ರಾಮಸ್ಥರು ಅಪರ ಜಿಲ್ಲಾಧಿಕಾರಿ ನಾರಾಯಣ ಕನಕರೆಡ್ಡಿ ಅವರಿಗೆ ಮನವಿ ಸಲ್ಲಿಸಿದರು. ಮತ್ತಾವರ ಗ್ರಾಮಸ್ಥರಾದ ಮಂಜುನಾಥ್ ಅವರು ಮಾತನಾಡಿ, ಮತ್ತಾವರ ಗ್ರಾಮದ ಆದಿ ಜಾಂಬವ ಸಮುದಾಯದವರಿಗೆ ಆದಷ್ಟು ಬೇಗ ಸಮುದಾಯ ಭವನ ನಿರ್ಮಿಸಿಕೊಡಬೇಕು ಎಂದು ಒತ್ತಾಯಿಸಿದ್ದಾರೆ.
ನಾವು ಒಂದು ಭವನಕ್ಕೆ ನಾವು ಅರ್ಜಿ ಕೊಟ್ಟಿದ್ದೀವಿ. ಅರ್ಜಿ ಕೊಟ್ಟು ಒಂದೂವರೆ ವರ್ಷ ಆಯಿತು. ಒಂದೂವರೆ ವರ್ಷದಿಂದ ನಾವು ಪಂಚಾಯತ್ ಆಫೀಸಿಗೆ ನಾವು ತಿರುಗಾಡ್ತಲೇ ಇದ್ದೀವಿ. ಇದ್ರ ಬಗ್ಗೆ ಏನೂ ಗಮನ ತಗೊಂಡಿಲ್ಲ ಅವರು. ಒಂದೂವರೆ ವರ್ಷ ತಿರುಗಾಡಿ ತಿರುಗಾಡಿ ಲಾಸ್ಟಿಗೆ ಈಗ ಸಮಾಜ ಕಲ್ಯಾಣ ಇಲಾಖೆಯಿಂದ ಅರ್ಜಿ ಕಳಿಸ್ಯಾರೆ, ಬೇಡ, ಇಲ್ಲ, ಕೊಡೋಕೆ ಬರಲ್ಲ, ಅಂಬೇಡ್ಕರ್ ಭವನ ಇದೆ ಅಂತೇಳಿ ಅಂತ ಹೇಳ್ತಿದ್ದಾರೆ. ನಮ್ಮದು ಎಡಗೈ ಮಾದಿಗ ಸಮುದಾಯ ಭವನ ನಮ್ಮದು. ಹಂಗಾಗ್ಬಿಟ್ಟು ನಮಗೆ ಒಂದು ಭವನ ಬೇಕು. ಎಲ್ಲ ಫಂಕ್ಷನ್ಗಳಲ್ಲಿ ರೋಡಲ್ಲೆಲ್ಲ ಮಾಡ್ತಿದ್ದೀವಿ ನಾವು. ನಮಗೆ ಭಾಳ ತೊಂದರೆ ಆಗ್ತದೆ. ರೋಡಲ್ಲಿ ವೆಹಿಕಲ್ ನಿಂತ್ಕಂತು ಅಂದರೆ ನಾವು ಭಾಳ ಪ್ರಾಬ್ಲಮ್ ಆಗ್ತದೆ. ಹಿಂಗಾಗ್ಬಿಟ್ಟು ನಾವು dc ಅವ್ರಿಗೆ ಒಂದು ಅರ್ಜಿ ಕೊಡೋಕೆ ಬಂದಿದ್ದೀವಿ, ಅರ್ಜಿ ಕೊಟ್ಟಿದ್ದೀವಿ.
ಆದಿಜಾಂಬವ ಭವನ ನಾವು ಬೇಕು ನಮಗೆ. ಒಂದು ಫಂಕ್ಷನ್ ಮಾಡ್ಕೊಳ್ಳಿಕ್ಕೆ ನಮಗೆ ಏನೇ ಆದರೂ ಒಂದು ಫಂಕ್ಷನ್ ಮಾಡಬೇಕು ಅಂದರೆ ಒಂದು ಭವನ ಇಲ್ಲ ನಮಗೆ. ಆದ್ದರಿಂದ ನಾವು ಅವಾಗಿಂದ ಭವನ ಬೇಕು, ಭವನ ಬೇಕು ಅಂತ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊತೀವಿ. ಗ್ರಾಮ ಪಂಚಾಯತಿಗೆ ಹೋಗು ಅಲ್ಲಿ ರಿಕ್ವೆಸ್ಟ್ ಮಾಡಿದೆ, ನಮಗೆ ಯಾವುದೇ ಥರದ್ದು ನಮಗೆ ಸೌಲಭ್ಯಗಳನ್ನ ಕೊಡ್ತಾ ಇಲ್ಲ. ಅದರಿಂದ ನಮಗೆ ಭವನ ಬೇಕು, ನಮಗೆ ಫಂಕ್ಷನ್ ಮಾಡೋಕ್ಕೊಂದು ಭವನ ಇಲ್ಲ ಅಂತೇಳಿ ನಾವು ಅವಾಗಿಂದ ಕೇಳ್ತೇವೆ. ಯಾವುದೇ ಥರದ್ದು ನಮಗೆ ಇದು ಮಾಡ್ತಿಲ್ಲ, ಭವನಕ್ಕೆ ನಮಗೆ ಯಾವ ಥರದ್ದು ಸಹಕರಿಸ್ತಿಲ್ಲ. ಅದರಿಂದ ನಾವು ಇವತ್ತು ಇಲ್ಲಿಗೆ ಬಂದು ಒಂದು ಲೆಟ್ರನ್ನ ಕೊಟ್ಟಿದ್ದೀವಿ. ನಮಗೆ ಆದಷ್ಟು ಒಂದು ಭವನ ಬೇಕು, ನಿರ್ಮಾಣ ಮಾಡಿಕೊಡೋಕ್ಕೆ ನಮಗೆ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತೇಳಿ, ಮಾದಿಗ ಸಮುದಾಯ ಭವನ ಮಾಡಿಕೊಡ್ಬೇಕು ಅಂತೇಳಿ ನಾವು ಎಲ್ಲರೂ ಕಳಕಳಿ ಮಾಡ್ಕೊಂಡು ಒಂದೂವರೆ ವರ್ಷದಿಂದ ಮನವಿ ಮಾಡ್ತಲೇ ಇದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಭುವನೇಶ್, ಸ್ವಾಮಿ, ರಂಗಸ್ವಾಮಿ ಹಾಗೂ ಗ್ರಾಮಸ್ಥರು ಇದ್ದರು.